Hi, hello, welcome back to my YouTube channel. ನನ್ನ ಇವತ್ತಿನ ಲಾಗ್ನಲ್ಲಿ ನಾನು ಒಂದು ಮೈಕ್ನ ಪರ್ಚೇಸ್ ಮಾಡಿದ್ದೆ, ಅದರ ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಯಾವ ಮೈಕ್ನ ತೊಗೊಂಡಿದ್ದೀನಿ, ಅದರ ಫೀಚರ್ಸ್ ಏನು ಅನ್ನೋದನ್ನು ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಈ ಮೈಕ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು, ಅಮೆಝಾನ್ ಆ್ಯಪಿಂದ ಬುಕ್ ಮಾಡಿದ್ದೆ. ಬಟ್ ಏನಕ್ಕೆ ನಾನು ಕಂಪ್ಲೀಟಾಗಿ ವಿಡಿಯೋ ತೊಗೊತಾ ಇದ್ದೀನಿ ಅಂದರೆ, ಕೆಲವೊಂದು ಟೈಮ್ ನಮಗೆ ಡ್ಯಾಮೇಜ್ ಆಗಿರೋದು ಬಂದಿರ್ಬೋದು, ಪರ್ಟಿಕ್ಯುಲರ್ ಪಾರ್ಟ್ ಮಿಸ್ ಆಗಿರ್ಬೋದು. ಹಾಗಾಗಿ ನಾವು ಈ ಥರ ಮಾಡೋದ್ರಿಂದ ನಮಗೆ ರಿಟರ್ನ್ ಹಾಕೋದಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ನಾನು ಪ್ಯಾಕ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೀವೇ ನೋಡ್ತಿರೋ ಹಾಗೆ ಪ್ಯಾಕಿಂಗ್ ಏನು ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿಲ್ಲ ಅವರು. ಬಟ್ ಒಳಗಡೆ ನಮಗೆ ನಾವೇನು ಬುಕ್ ಮಾಡಿದ್ದೀವಿ ಅದು ಪರ್ಫೆಕ್ಟಾಗಿದ್ದರೆ ಸಾಕಲ್ವಾ. ಅನ್ಬಾಕ್ಸಿಂಗ್ ಆಯಿತು. ಇವಾಗ ಅದರಲ್ಲಿ ನಾವು ಬುಕ್ ಮಾಡಿರೋದಕ್ಕೆ ಒಂದು ಇನ್ವಾಯ್ಸ್ ಬಿಲ್ ಆ್ಯಂಡ್ ಬಾಕ್ಸ್ ಇದೆ. ನಾನು ಬುಕ್ ಮಾಡಿದಂಥ ಒಂದು ಪ್ರಾಡಕ್ಟ್ ಬಂದು Hollyland Lark M2 microphone ಅಂತ. ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ನನ್ನ ಒಬ್ಬ ಯೂಟ್ಯೂಬರ್ ಫ್ರೆಂಡ್ ನನಗೆ ರೆಫರ್ ಮಾಡಿದ್ದು. ನೆಕ್ಸ್ಟು ನಾವು ಯಾವುದೇ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕಂದ್ರೆ ನಮಗೆ ಮೇಯ್ನ್ ಬೇಕಾಗಿರೋದು ವಿಡಿಯೋ ಕ್ಲಾರಿಟಿ ಮತ್ತು ವಾಯ್ಸ್ ಕ್ಲಾರಿಟಿ. ನೀವು ಕೂಡ ಅಬ್ಸರ್ವ್ ಮಾಡಿರ್ಬೋದು, ಬಿಫೋರ್ ನಾನು ಏನು ಅಪ್ಲೋಡ್ ಮಾಡಿದ್ದೀನಿ ನನ್ನ ವೀಡಿಯೋಸ್ನಲ್ಲಿ, ಅಂದರೆ ಔಟ್ಡೋರ್ ನಾನು ಏನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ಅದರಲ್ಲಿ ತುಂಬಾ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ. ಹಾಗಾಗಿ ನಾನು ಕೂಡ ಯಾಕೆ ಮೈಕ್ನ ಪರ್ಚೇಸ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ಆವಾಗ ನನಗೆ ಯಾವ್ದು ತೊಗೋಬೇಕು ಅಂತ ಸ್ವಲ್ಪ ಕನ್ಫ್ಯೂಷನಲ್ಲೇ ಇದ್ದೆ. ಬಟ್ ಇದು ಸ್ವಲ್ಪ ರೀಸನಬಲ್ ಮತ್ತು ನಮಗೆ ನಾಯ್ಸ್ ಕ್ಯಾನ್ಸಲೇಷನ್ಗೆ ತುಂಬಾ ಹೆಲ್ಪ್ಫುಲ್ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ರೆಫರ್ ಮಾಡಿದ್ದು. ಇವಾಗ ನಾವು ಈ ಬಾಕ್ಸ್ನ ಅನ್ಬಾಕ್ಸ್ ಮಾಡೋಣ. ಇದು ಬಂದು all in one combo wireless mic and ಇದರಲ್ಲಿ ವಾಯ್ಸ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಫಸ್ಟ್ ಇದನ್ನು ಓಪನ್ ಮಾಡಿದ ತಕ್ಷಣ ನನಗೆ ಸಿಕ್ಕಿದ್ದು ಮ್ಯಾನ್ಯಲ್. ಮ್ಯಾನ್ಯಲಲ್ಲಿ ಸ್ವಲ್ಪ ಎಮೋಜಿಸ್ ಎಲ್ಲ ಸ್ಟಿಕ್ಕರ್ಸ್ ಕೂಡ ಇದೆ. ಮೈಕ್ರೋಫೋನ್ ಯೂಸ್ ಮಾಡುವಾಗ ಕೆಳಗೆ ಬಿದ್ದು ಎಲ್ಲ ಸ್ಕ್ರಾಚ್ ಆಗಬಾರ್ದು ಅಲ್ವಾ, ಬೇಕಿದ್ರೆ ನಾವು ಈ ಸ್ಟಿಕ್ಕರ್ಸ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದರಲ್ಲಿ ಮೈಕ್ರೋಫೋನ್ ಕೇಸ್, ಅದ್ರ ಜೊತೆಗೆ ರಿಸೀವರ್ಸ್ ಕೊಟ್ಟಿದ್ದಾರೆ. ಒಂದು ಐಫೋನ್ಗೆ ಯೂಸ್ ಆಗೋ ಥರ, ಒಂದು ಆ್ಯಂಡ್ರಾಯ್ಡ್ಗೆ ಯೂಸ್ ಆಗೋ ಥರ. ಮತ್ತು ಮೈಕ್ರೋಫೋನ್ ಕೇಸ್ನ ಓಪನ್ ಮಾಡಿದಾಗ ಅಲ್ಲಿ ನಮಗೆ ಎರಡು ಮೈಕ್ ಸಿಗ್ತಾ ಇದೆ. ಅದ್ರ ಜೊತೆಗೆ ನಮಗೆ ಕ್ಯಾಮ್ರಾಗೆ ಯೂಸ್ ಆಗೋ ಥರ ಒಂದು ರಿಸೀವರ್ನ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟಾಗಿದೆ. ಇದನ್ನು ನಾವು ಯೂಸ್ ಮಾಡಿದಾಗ ನಾವು ಹಾಕಿರೋದು ಕೂಡ ಗೊತ್ತಾಗಲ್ಲ. ನೀವು ಬೇರೆ ಮೈಕೆಲ್ಲ ನೋಡ್ಬೋದು, ಸ್ವಲ್ಪ ದೊಡ್ಡದಿದೆ. ಇದು ಜಸ್ಟ್ ನಮಗೆ ಬಟನ್ ಥರ ಫೀಲ್ ಆಗುತ್ತೆ. ನೋಡ್ತಿರ್ಬೋದು ಇಲ್ಲಿ ಟೂ ರಿಸೀವರ್ ಕೂಡ, ಒಂದು ಐಫೋನ್ ಪಿನ್ ಏನು ಬರುತ್ತೆ ಆ ಥರ ಇದೆ, ಐಫೋನ್ಗೆ ಯೂಸ್ ಮಾಡೋ ಥರ. ಇನ್ನೊಂದು ಸಿ ಪಿನ್ ಕೊಟ್ಟಿದ್ದಾರೆ, ಅದನ್ನು ನಾವು ಐಫೋನ್ 15 ಮತ್ತು 16 ಸೀರೀಸ್ಗೂ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ಒಂದು ಪೌಚ್ ಇದೆ. ಪೌಚಲ್ಲಿ ಏನಿದೆ ಅಂತ ನೋಡೋಣ. ಪೌಚ್ ಆ್ಯಕ್ಚುಲಿ ಹೊರಗಡೆ ನಾವೆಲ್ಲಾದರೂ ಟ್ರಾವೆಲ್ ಮಾಡುವಾಗ ಎಲ್ಲ ಯೂಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ವಿಂಡ್ಶೀಲ್ಡ್ ಕೊಟ್ಟಿದ್ದಾರೆ, ತುಂಬ ಕ್ಯೂಟ್ ಆಗಿದೆ. ಇದನ್ನು ನಾವು ಮೈಕ್ರೋಫೋನ್ಗೆ ಹಾಕಿ ಯೂಸ್ ಮಾಡ್ಬೋದು. ನೆಕ್ಸ್ಟು ಟೂ ಮ್ಯಾಗ್ನೆಟಿಕ್ ಕ್ಲಿಪ್ಸ್ ಕೊಟ್ಟಿದ್ದಾರೆ, ನಾವು ಮೈಕ್ರೋಫೋನ್ನ ಯೂಸ್ ಮಾಡೋದಕ್ಕೆ. ಅದನ್ನು ಹಾಕೊಂಡಾಗ ನಮಗೆ ಕಂಫರ್ಟಾಗಿ ಕೂರುತ್ತೆ, ಅದಕ್ಕೋಸ್ಕರ ಮ್ಯಾಗ್ನೆಟಿಕ್ ಕ್ಲಿಪ್ಸ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ TRS cable ಕೊಟ್ಟಿದ್ದಾರೆ, ಇದು ಕ್ಯಾಮ್ರಾಗೆ ಯೂಸ್ ಆಗುತ್ತೆ.
Next Hollyland design ನೋಡ್ಬೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಕೇಸ್ ಕೊಟ್ಟಿದ್ದಾರೆ. ಇದನ್ನು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಇದರಲ್ಲಿ 4 ಲೆವೆಲ್ ಇಂಡಿಕೇಟರ್ ಕೊಟ್ಟಿರ್ತಾರೆ ಚಾರ್ಜಿಂಗ್ ಲೆವೆಲ್ದು. And back side type C port ಇರುತ್ತೆ. ಇದರಿಂದ ನಾವು ಈಸಿಯಾಗಿ ಚಾರ್ಜ್ ಮಾಡ್ಬೋದು. ಆ್ಯಂಡ್ ಇದನ್ನು ಫುಲ್ ಚಾರ್ಜ್ ಮಾಡಬೇಕಂದ್ರೆ 1.5 ಅವರ್ ತಗೊಳುತ್ತೆ. ಆ್ಯಂಡ್ ಇದರಲ್ಲಿ ನೋಡ್ತಾ ಇದ್ದೀರಾ, 2 ಮೈಕ್ರೋಫೋನ್ ಮತ್ತು ಒಂದು ಕ್ಯಾಮ್ರಾ ರಿಸೀವರ್ನ ಕೊಟ್ಟಿದ್ದಾರೆ. DSLR ಕ್ಯಾಮ್ರಾಗೆ ಯೂಸ್ ಆಗುತ್ತೆ. ಓವರಾಲ್ ನನಗೆ ಎಷ್ಟು ಐಟಮ್ಸ್ ಬಂದಿದೆ ಅಂತ ನೋಡಿ. ಇದು ಬಂದು ಐಫೋನ್ಗೆ ಯೂಸ್ ಮಾಡುವಂಥ ರಿಸೀವರು. ನಾನು ಐಫೋನಿಂದ ವೀಡಿಯೋ ಮಾಡ್ತಿರೋದ್ರಿಂದ ನಾನು ಆ್ಯಂಡ್ರಾಯ್ಡ್ ಫೋನ್ ರಿಸೀವರ್ನ ಕನೆಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿ ಪಿನ್ ರಿಸೀವರ್ ಏನಿದೆ ಇದು ನಾವು ಆ್ಯಂಡ್ರಾಯ್ಡ್ಗೆ ಮತ್ತು ಐಫೋನ್ 15 ಮತ್ತು 16 ಸೀರೀಸ್ಗೆ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು DSLR ಕ್ಯಾಮ್ರಾಗೆ ನೀವು ಯೂಸ್ ಮಾಡ್ಬೋದು. ಈ ರಿಸೀವರ್ ಬಂದು ಕ್ಯಾಮ್ರಾಗೆ ಯೂಸ್ ಆಗುವಂಥ ರಿಸೀವರು. ಆರಾಮ್ಸೆ ನೀವು ಯಾರೆಲ್ಲ ಕ್ಯಾಮ್ರಾದಲ್ಲಿ ವಿಡಿಯೋ ಶೂಟ್ ಮಾಡ್ತೀರಾ ಅವರು ಈಸಿಯಾಗಿ ಅದಕ್ಕೆ ಕನೆಕ್ಟ್ ಮಾಡ್ಕೋಬೋದು. Next C pin charger wire ಏನು ಕೊಟ್ಟಿದ್ದಾರೆ ಕೇಸ್ನ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಅದು. ಆ್ಯಂಡ್ ವಿಂಡ್ಶೀಲ್ಡು ನಾನು ಆವಾಗಲೇ ತೋರಿಸಿದ್ದೀನಿ. ಹಾಗೆ 2 ನೆಕ್ ಬ್ಯಾಂಡ್ನ ಕೂಡ ಕೊಟ್ಟಿದ್ದಾರೆ. ಇದು ನಮ್ಮಂಥ ನ್ಯೂ ಯೂಟ್ಯೂಬರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನಿಸುತ್ತೆ ನನಗೆ.
ಸೊ ಫೈನಲಿ ನನ್ನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನಾನು ಯಾವ ರೀತಿ ಲಾಗ್ನ ಮಾಡಬೇಕು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ thank you for watching.